ಏನಂತ ಇವ್ರು ನಮ್ಮ ಅಣ್ಣ ಆಗ್ಬೇಕು ಇವ್ರು. ಹಲೋ ಅಣ್ಣ,
ಹಲೋ,
ಎಲ್ಲಿದ್ದೀಣ್ಣ?
ನಾನೀಗ ಬೂರ್ನಹಳ್ಳಿ ಬ್ಯಾಂಕು.
ತಡೆಯಣ್ಣ ಒಂದು ನಿಮಿಷ, ಗಾಡಿ ಸೈಡಿಗೆ ನಿಲ್ಸು,
ಹಾ
ಗಾಡಿ ಸೈಡಿಗೆ ನಿಲ್ಸೋಣ.
ಸರಿ, ನಿಲ್ಲಿಸ್ತೀನಿ ನಿಲ್ಲಿಸ್ತೀನಿ ತಗೊಳ್ಳಿ,
ಹಲೋ,
ನಿಲ್ಲಿಸ್ತೀನಿ
ಆಯ ನಿಲ್ಸು,
ನಿಲ್ಲಿಸ್ತೆ.
ನಿಲ್ಲಿಸ್ರಾ?
ಹ್ಞೂ
ನೋಡೋಣ, ನಾನು ಮನೋಜ್ ಮಾತಾಡ್ತಾ ಇರೋದು. ಹಲೋ,
ಹಲೋ
ಯೋ ಕೇಳ್ಸಲ್ವ ನೀ?
ಸ್ವಾಮಿ, ಬಂದ್ ಸ್ವಾಮಿ, ಕರೆನ್ಸಿನೇ ಬಂದಿಲ್ಲ ಸ್ವಾಮಿ, ಬೆಳಿಗ್ಗೆ ಕೊಟ್ಟೋದು ಕಾಸು.
ಯೋ
ಹಲೋ,
ಏಯ್ ಮಾತಾಡ, ಇಲ್ಲಿ ನಿನ್ನ ಹತ್ರ ಮಾತಾಡ್ತಾ ನೀನು ಕರೆನ್ಸಿಗೆ ನಾನು ಎಕಡ ಸಿಗಾಕ ಇಲ್ಲಿ ಜೀವನದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಹಲೋ,
ಏ ಹೇಳಿ.
ನಾನು ಮನೋಜ್ ಮಾತಾಡ್ತಾ ಇರೋದು.
ಮಾಸು
ಹಾ
ಮಾಸ
ಮನೋಜು,
ಮನೋಜ್ ಮನೋಜ್ ಹಾಂ.
ಈಗ ಜೀವನದ ಬಗ್ಗೆ ಮಾತಾಡ್ತಾ ಇರೋದು. ಲಲ್ಲಿ ಅವ್ರನ್ನ ನೀವು ಮೊದಲು ಮದುವೆ ಆಗಿದ್ರಾ ಇಲ್ವೋ?
ಓಯ್ ಇವ್ರೆ, ನನಗೆ ಏನ ನನಗೆ ಏನು ಕೆಟ್ಟ ಮಾತು ಬಂದ್ಬಿಟ್ರೆ ನಿನ್ನ ಬಾಯಿಗೆ.
ಸಾರ್?
ಹಾಂ
ಕೆಟ್ಟ ಪದಗಳನ್ನ ಸಾರ್, ದಯವಿಟ್ಟು ಕೆಟ್ಟ ಪದಗಳನ್ನ ಮಾತಾಡಬೇಡ್ರಿ, ಗೊತ್ತಾಯ್ತಾ?
ಹಾಂ
ನೀವು ಯಾವುದಕ್ಕೂ ಕ್ಲಿಯರಾಗಿ ಮಾತಾಡಿ, ಕ್ಲಿಯರ್ ಇವತ್ತು ಆಗ್ಬಿಡ್ಬೇಕು. ಇವತ್ತೇನು ಗೊತ್ತಾ, ಇವ್ರು ಏನು ಹೇಳಿದಾರೆ ಗೊತ್ತಾ ಲಲ್ಲಿ ಅವರು, ಮುಂಚೆ ಬಂದು ನಂಗೆ ಮದುವೆ ಆಗಿ ಕುಡ್ದು ಬಂದು ಮಕ್ಕಳು ಮಾಡಿ ನನ್ನ ಬಿಟ್ಟು ಹೊರ್ಟೋಗ್ಬಿಟ್ರು, ನಾನು ಜೀವನ ಮಾಡೋಕೆ ಈಗ ಆಗ್ತಾ ಇಲ್ಲ.
ಹಾಂ ಹಾಂ
ಹಲೋ, ಜೀವನ ಮಾಡೋಕೆ ಆಗ್ತಾ ಇಲ್ಲ ಅಂತಂದ್ರು.
ಹಾಂ ಹಾಂ
ನಾನು ನಮ್ಮ ಫ್ರೆಂಡು ಇಬ್ರು ಭಾಳ ಕೊಡೋಕೆ ಒಪ್ಕೊಂಡಿದ್ದೀವಿ, ಇಬ್ರು ಮದುವೆ ಆಗ್ತಾ ಇದ್ದೀವಿ ಲಲ್ಲಿ ಅವ್ರನ್ನ.
ಮದುವೆ ಇಬ್ರು ಮದುವೆ ಆಗ್ರಿ ಬೇಕಾದ್ರೆ, ಅವ್ರು ಅವ್ನು ಮದುವೆ ಆಗ್ರಿ, ಅದನ್ನ ನಮಗೂ ಅದಕ್ಕೂ ಸಂಬಂಧ ಇಲ್ಲ.
ರೇ ನೀವು ಮೊದಲನೇ ಯಜಮಾನ್ರಂತಲ್ರಿ ಅವ್ರಿಗೆ.
ಇಲ್ಲ ಸರ್, ನಾವು ಮೊದಲನೇ ಯಜಮಾನ್ರು ಇಲ್ಲ, ಎರಡನೇ ಯಜಮಾನ್ರು ಇಲ್ಲ, ಯಾರು ಅವ್ರನ್ನ ನೋಡೇ ಇಲ್ಲ ಸರ್.
ರೇ ಮತ್ತೆ ನಿಮ್ಮ ಮಗು ನಿಮ್ಮಂಗೆ ಐತಲ್ರಿ. ನೀವೇ ನೀವು B N Narasimharaju late Narasiyappa Ballapura ಅಲ್ವನಪ್ಪ?
ಹಾಂ,
ಹ್ಞೂ, ಮಗು ನಿಮ್ಮ ಹೆಸರು ಹೇಳ್ತಾ ಇತ್ತಲ್ಲ ಎಲ್ಲ.
ನಿಮ್ಮ ಮಗಿಗೂ ಹೇಳ್ಕೊಡ್ರಿ ಹೆಸರ ಹೇಳ್ತೈತಿ.
ರೇ ನೀವು ಆ ಥರ ಮಿಂಡ್ರು ಗುಡಿದ ಅವತಾರಗಳು ಆಡಕ್ಕೆ ಹೋಗ್ಬೇಡ.
ಹ್ಞೂ
ಈಗ
ನಾನು ಚಾಟ್ಗಾಡ ಆಗೋ ನಮ್ಗೇನು ಕದ ಗಾಡಿಯೇನು ಪ್ರಯತ್ನ ಐತೆ, ಅದರಿಂದ ಹಿಂಗೆ ಮಾಡಿದ್ರೆ ಹ್ಞೂ ಸ್ವಾಮಿ ತಪ್ಪಾಯ್ತೇನೋ ಏನೋ ಅವಾಗ ಹತಾಚೂರಿ ಆಗೋಯ್ತು, ನಾವು ಇವಾಗ ಭಾಳ ಕೊಡ್ತೀವಿ, ಮದುವೆ ಏನೋ ಮಾಡ್ಕೊಂತೀವಿ ಅಂತ.
ಈ
ಅವಳು ಅವಳು ತುಲ್ಲಿ ಯಾರು ಹೇಳ್ತಾವಲ್ಲ ಮಾಡ್ಕೊಂಡ್ರೆ ದುಡ್ಡೆಲ್ಲ ಉಸು ಮಾಡಿಕೊಡು, ಅರ್ಧ ಬರ್ಧ ಕೊಟ್ಟವ್ರೆ ಅಂತ ಅವ್ರ ಮನಸ್ಸು ಅಪ್ಪ ಅಮ್ಮ ಕೊಡ್ತಾರೆ ಮಾತಾಡೋ ಮಾತಾ ಸರ್ ಅದು.
ಈಗ ಹೋಗ್ಲಿ ಬಿಡಿ ಸರ್, ಬೇಜಾರು ಮಾಡ್ಕೊಂಬೇಡ್ರಿ.
ನಮಗೆ ತಲೆ ಕೆಡಸ್ಬೇಡ್ರಿ, ನಾವೆಲ್ಲ ಹೊರಟಿದ್ದೀವಿ. ಹಾಂ
ಆಯ್ತಪ್ಪ, ತಲೆ ಕೆಡ್ಸಲ್ಲ. ಈಗ ಒಂದು ಒಂದೇನು ಮಾತು ಹೇಳ್ತೀನಿ ಕೇಳಿ ಸರ್.
ಹಾಂ
ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾ ಇದ್ದೀವಿ ತಾನೇ ಮರ್ಯಾದೆಯಿಂದ.
ಏನು ಇದ್ರಾಗ ರೆಸ್ಪೆಕ್ಟ್ ಏನು ರೆಸ್ಪೆಕ್ಟ್ ಏನೈತಿ ಇದ್ರಾಗ?
ಅಲ್ಲ ರೇ, ನಾನು ನಿಮಗೆ ಮರ್ಯಾದೆಯಿಂದ ಮಾತಾಡ್ತಾ ಇದ್ದೀವಿ ತಾನೇ.
ಹಾ
ಅದಕ್ಕೆ ನಾನು ಹೇಳ್ತೀನಿ ಗೊತ್ತಾ, ಈಗ
ಹಾ
ಲಲ್ಲಿ ಅವ್ರಿಗೆ ಮದುವೆ ಆಗಿದ್ದು ಆಯ್ತು, ನೀವು ಒಂದು ಮಗು ಮಾಡಿದ್ದು ಆಯ್ತು, ಬಿಟ್ಟು ಬಂದಿದ್ದು ಆಯ್ತು.
ನೀವು ಏನು ಅಂತ ಅದರಿಂದ ನಮ್ಗೇನು ನಿಮ್ಗೇನು ಪ್ರಯೋಜನ ಅದರಿಂದ?
ರೇ, ನಾನು ನಮ್ಮ ಫ್ರೆಂಡು ಇಬ್ರು ಮದುವೆ ಆಗ್ತಿದ್ವಿ ಕಣ್ರಿ ಲಲ್ಲಿನ, ಇಬ್ರು ಬಾಳ್ ಕೊಡ್ತಾ ಇದ್ದೀವಿ.
ಹ್ಮ್ ಹಾ ಒಂದು ಫೋನ್ ಹಾಕಿ ಕೊಡ್ತೀರಿ?
ನೀವೇ ಎಲ್ಲಾನು ದೇವಸ್ಥಾನದ ಕರ್ ಆ
ಹಲೋ
ಹಲೋ ಹಲೋ
ಫೋನ್ ಇಲ್ಲ, ನನಗೆ
ಹಲೋ ರೇ ಸ್ವಾಮಿ, ನೀನ್ ಮಿಂಡ್ರು ಗುಡಿದ ಅವತಾರಗಳು ಆಡಕ್ ಹೋಗ್ಬೇಡ, ಅಲ್ಲಿ ಇಲ್ಲಿ ಮಾತಾಡ್ಬೇಕು ಫೋನಾಗೆ.
ಹಲೋ ಹಾ
ಹಾ
ಹಲೋ ಹೇಳಿ.
ಹಲೋ, ಈಗ ಯಾವ್ದನ್ನ ದೇವಸ್ಥಾನದಾಗೆ ನೀನೇ ನಿಮ್ಮ ಹೆಂಡತಿಯವ್ರನ್ನ ನಮಗೆ ಮದುವೆ ಮಾಡ್ಕೊಡ್ಬೇಕು ಲಲ್ಲಿಯವ್ರನ್ನ. ನಾವಿಬ್ರು ಸೇರಿ ನಾವಿಬ್ರು ಸೇರಿ ಅನ್ಯೋನ್ಯವಾಗಿ ಸಂಸಾರ ಮಾಡ್ಕೊಂಡು ಇನ್ನೂ ಒಂದು ಆರು ಮಕ್ಕಳು ಮಾಡಿ ಆ ಛತ್ರದಲ್ಲಿ ಮದುವೆ ಆಗ್ತೀವಿ.
ಲಲ್ಲಿ ಅವ್ರನ್ನ ನಾವು ಮದುವೆ ಮಾಡ್ಕೊಡ್ಬೇಕಾ?
ನೀವು ಕ್ಲೀನಾಗಿ ಬಂದು ಶಾಸ್ತ್ರ ಎಲ್ಲ ಮಾಡಬೇಕು, ಅಡುಗೆ ಮಾಡಿಸ್ಬೇಕು, ಚಪ್ರ ಹಾಕ್ಸ್ಬೇಕು, ಆಮೇಲೆ ದಾರೆ ಮಾಡಿಸ್ಬೇಕು, ಆಮೇಲೆ ಊಟದ ವ್ಯವಸ್ಥೆ ಎಲ್ಲ ನೀವೇ ನೋಡ್ಕೊಬೇಕು. ಕಾಯಿ ನೀರು ನಡಿ ಚಪ್ರ ಬೋಲ್ಡು ಇವೆಲ್ಲ ನೀವೇ ನೋಡ್ಕೊಬೇಕು.
ಓಯ್, ಯಾವನ ಇವನ್ಗೆ ಕೂಲಿ ಕೊಟ್ಟು ಮಾಡ್ತೇನೆ ನಾನು, ಚಾಟಕ್ ಮಾಡೋಣ. ಯಾವನ ಮದುವೆ ಚೈತನ ನನಗೆ ತೊಲ್ಟಿಗಂತೇನೆ ನೀನು.
ಯೋ ನೀನು ಫಸ್ಟ್
ಮಾಡ್ಕೊ, ನಾನು ಬರಲ್ಲ. ಅದೇನ್ ಮಾಡ್ಕೊಂತೀರ ಮಾಡ್ಕೊ, ಅದೇನ್ ಮಾಡ್ಕೊಂತೀರ ಮಾಡ್ಕೊ.
ಆ
ಅದ್ ನೀವೆಲ್ಲ ಬೆಂಕಿ ಅನ್ನೋದಕ್ಕೆ ನಾನು ಬಂದು ಎಲ್ಲ ಶಾಸ್ತ್ರ ಮಾಡ್ಕೊಡ್ಬೇಕಾ? ನಿಮ್ಮ ಅದೇ ನನಗೆ ನನಗೇನು ಬಿ ಪಿ ರೈಸ್ ಮಾಡಿ ನಾನು ಅದೇ ನಾನು
ಬಾರಯ್ಯ ಫಸ್ಟ್. ಯೋ ಫಸ್ಟ್ ಯೋ ಅವ್ರು ನಿಮ್ಮ ಎಳ್ಳೆ ಹೆಂಡ್ತಿ ಅಲ್ವನೆಯ?
ಅದಕ್ಕೆ ಎಣ್ಣೆ ಹೆಂಡತಿ ಅವನನ್ನ ಬೇರೆ ಮದುವೆ ಮಾಡಿ ಕೈಕೊಳಕ್ ಸಬ ಮದುವೆ ಮಾಡ್ಕೊಡೋಣ ನಿಮ್ಮ ಅದೇ ನನಗೆ
ಏ ನೀನು ಅವ್ರು ಭಾಳ ಹಾಳು ಮಾಡಿದ್ಯಲ್ಲ.
ನನ್ನ ಚಾಟಗಳು ಭಾಳ. ನೀವು ನಿಮ್ಮ ಇವ್ ನೀವು ಕೇಳ್ಕೊಳೋದಕ್ಕೆ ನಾನು ಇದು ಮಾಡ್ಕೊಡ್ಬೇಕಂತ ಹಿಂಗೆ ಮದುವೆ ಮಾಡ್ಕೊ ಯಾರನ್ನ ಪ್ರಪ ಹಾ ಯಾರನ್ನ ಬೇರೆಯವ್ರಿಗೆ ಏನ ನನಗೆ ಮಾಡ್ದಂಗೆ ಬೇರೆಯವ್ರಿಗೆ ಯಾರ್ಗಾನ ಮಾಡ್ರಿ ಏನ ತಗೊಂಬಂದು ಹಾಕ್ಬಿಡ್ತಾರೆ ನಿಮ್ಗೆ.
ಹ್ಞೂ ಕಣೋ, ಏನ್ ಹಾಕ್ಬಿಡ್ತಾರೆ?
ಹಾ ಮದುವೆ ಮಾಡಿಕೊಟ್ಟು ಹೂವಿಗಡ್ಡಿ ಕರ್ಪೂರ ಎಲ್ಲ ತಗೊಂಬಂದು ಹಾಸಿಗೆ ಹಾಕಿಕೊಟ್ಟು ಈ ಇದು ಎಂಥದ್ದು ಹ್ಮ್ ಆಗ ಹುಟ್ಟಿದ ಮಗಿಗೂ ಅದನ್ನೆಲ್ಲ ಹೇಳ್ಕೊಟ್ರೆ ಮಾಡ್ತೈತಿ. ಏ ಹಂಗೆ ಹೇಳ್ತಾ ಇದೀಯ ನನ್ನ ಏನು ಇದನ್ ಮಾಡ್ಕೊಂಡಿದ್ದೆ ಅವ್ರು ಇರ್ತಾವ ಹತ್ತತ್ತು ರೂಪಾಯಿ ಹಾಕೊಂಡ್ ತಿಂದು ಇದು ಎಂಥದ್ದು ಈ ತಲೆ ಹಿಡ್ಕೆ ಮಾಡ್ತಾರಲ್ಲ ಅದನ್ನ ಹೇಳು. ಅವ ನಮ್ಮ ಒಂದೇ ಒಂದ್ ತಗೊಳ್ ಮಾತು ಮಾಡ್ರಿ ಇವತ್ತು ಅಂತ ಹೊತ್ತು ಮದುವೆ ಮಾಡ್ತೀನಿ ನಾನು ಮನ್ಸು ಹಾಕೊಂಡ್ರಿ.
ಏಯ್
ಯಾರು ಇಬ್ಬರು ಮದುವೆ ಆಗ್ತಾರೆ ಅಂತ ಅವ್ರ ಕೈಯಾಗ ನಾನು ಸಪೋರ್ಟ್ ಮಾಡ್ಬೇಕಂತೆ.
ಹಲೋ
ಯಾರೋ ಇವರು ನನ್ನ ತಲೆ ತಿಂದಿರ್ತಾರೆ ಅಂದ್ರೆ ಅವ್ರು ಯಾರು ಇಬ್ರು ಲವ್ ಮಾಡ್ಯಾರಂತೆ. ಅದಕ್ಕೆ ನಾನು ಮದುವೆ ಮಾಡಿ ಮುಂದೆ ಮದುವೆ ಮಾಡ್ಕೊಡ್ಬೇಕಂತೆ.
ಹಲೋ
ಆ ನನ್ನ ಏನ
ಏನೋ ನೀವು ಕೇ ಏನು ಕೇಳಿಸ್ಕೊಂಡಿಲ್ಲ.
ಮತ್ತೆ ಅದು ನಾನು ಹೋಗಿ ಹಾಸಿಗೆ ಹಾಕೊಟ್ಟು ಎಲ್ಲ ಪುಣ್ಯತ್ಕ ಮಾಡ್ಕೊಡ್ಬೇಕಂತೆ.
ಹಲೋ ಏಯ್
ನಮ್ಮ ಮೆಟ್ಟಾಗಿ ಅಲ್ವಾ ಸಾಮಾನ್ಯರು ಅಲ್ಲ ಯಾರು ಅಲ್ಲ ಸ್ವಾಮಿ ಅವರು. ಮದುವೆ ಮುಂದೆ ನಿಂತ್ಕೊಂಡು ಇಬ್ಬರು ಮದುವೆ ಆಗ್ತಾರೆ ಅಂತ ಅವಳು ಯಾರು ಲೆಕ್ಕ ಹಾಕಿ ಗೌಡ್ರೆ.
ಹಲೋ
ಆ ಹಾ ತರ್ಲೆ ಕೆಲಸ ನಮ್ಗೆ ಹೊಟ್ಟಿನ ಮೇಲೆ ಕುಡಿದು ಬಿಡ್ತವೆ ಇನ್ನೇನು ಯಾರು ತಲೆ ತಿರ್ಕೊಂಡು ಕುಕ್ಕೊಳೋದು ನಾವೆಲ್ಲ ನಮ್ಮ ಯಾರು ನೋಡು ಎಲ್ಲಿಗೆ ಬಂದೆ ಅನ್ನೋದೇ ಮರ್ತೋದು ನೋಡು. ಅದು ಮಣ್ಣಿಗೆ ಹೋಗ್ಬೇಕು ನಾನೀಗ. ಹಾ
ಹಲೋ
ಅದಕ್ಕೆ ಅವ್ರಿಗೆ ಮದುವೆ ಮಾಡ್ಕೊಡ್ಬೇಕು ನಾನೇ ಮುಂದೆ ನಿಂತ್ಕೊಂಡು.
ಹಲೋ ಹಲೋ
ಹಲೋ
ಲೈ, ಈಗ ನಿನಗೆ ಪೆಟ್ರೋಲಿಗೆ ಕಾಸು ಇಲ್ದಿದ್ರು ಹೇಳು ಕೊಡ್ತೀನಿ, ಬಂದು ಮುಂದೆ ನಿಂತು ಸೈನ್ ಹಾಕ್ಬಿಟ್ಟು ಎಲ್ಲ ಇದು ಮಾಡಿ ಹಾರ ತಗೊಂಬಂದು ನಮಗೆ ಮಾಡಿ. ಇವತ್ತು ಫಸ್ಟ್ ನೈಟ್, ಇವತ್ತು ರಾತ್ರಿನೇ ನಮ್ಮದು.
ನೋಡ್ರಿ, ಹಾ ನೋಡ್ಕೊಡ್ರಿ, ಹಾ ಯಾರ ಅಪ್ಪ ಅಮ್ಮ ಹುಟ್ಟಿದಾಳ ಮಾತ್ರ ಅಲ್ಲ, ಮದುವೆ ಮಾಡಿ ಪೆಟ್ರೋಲ್ ಕಾಸು ಹಾಕಿಸ್ತಾನೆ ಅಂತ ಅವನು, ಅವ್ನು ಶಾರ್ಟ್ ನಾಯ್ಕ ಹಾಕಿಸ್ತಾನೆ ಅಂತ ನಾ ಗಾಡಿ ತಂದು ಮಾಡಿಕೊಂಡಿದ್ದೀವಿ. ನಮ್ಮನ್ನ ಆ ಅದೆಲ್ಲ ಹೇಳ್ತಾರ, ನಾನೇ ಮಾ ನೀನೇ ಮಾಡ್ಕೊಂಬಿಡು,
ನೀನು ಮಾಡ್ಕೊಂಬಿಡು ನೀನೇ ಮಾಡ್ಕೊಂಡು.
ಏನ
ಏನೇನು ಮಾಡ್ಕೋಬೇಕಾದ ನಮ್ಗೆ ಯಾಕೆ ಮಾಡ್ತೀಯ?
ನೀನು ಮುಂಚೆ ಮಾಡಿದ್ಯಲ್ಲಪ್ಪ, ಕುಡ್ದು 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 ಮಾಡಿ ಮಾಡಿ ಎಲ್ಲ ಮಿಕ್ಕಿದ್ಯಲ್ಲ ಅವನ ಮಗನ.
ಏ ಸಂಬಂಧಿಕರಲ್ಲ ಯಾರು ಅಲ್ಲ ಸ್ವಾಮಿ,
ಹಲೋ
ಸುಳ್ಳು ಹಾಕಿ ತಲೆ ಕೆಡ್ಸಿರ್ತಾರೆ ನೋಡು. ಮಣ್ಣಿಗೋಣ ಅಂತ ಬಂದೆ ಮರ್ತೇ ಹೋತು.
ಹಲೋ
ಯಾರು ಎತ್ತೋ ಎತ್ತೋದು ಇವರು? ಏ ಕರೆನ್ಸಿ ಹಾಕುವಂತ ಕೊಟ್ಟಿದ್ದೆ ದುಡ್ಡು ಒತ್ತೇನೆ ನಿಮ್ಗೊಂದು ನೋಡಿ ಇನ್ನೂ ಹಾಕಿಲ್ಲ.
ಹಲೋ
ಈ ದುಡ್ಡು ಕೊಟ್ಟು ಹೋಗಿದ್ದೀನಿ.
ಹಲೋ
ಏಯ್ ಹೆಂಗನ ಮಾಡ್ಕೋವ್ರಿ, ಮನೆಗೆ ಹೋಗ್ಬೇಕು.
ಹಲೋ
ರೋಡಾಗೈತೆ ಮನೆ, ಗಾಡಿಯಾಗ ಹಂಗೆ ಹೋಗ್ಬಿಟ್ಟು.
ಹಾಂ, ಎಲ್ಲೆಲ್ಲಿ ಬಂದಿರೋದು?